Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾನು ತುಂಬ ಜನ ಈಗ ಆಫೀಸಿಗೆ ಹೋಗೋರಾಗಿರ್ಬೋದು ಅಥವಾ ಹೊರಗಡೆ ಎಲ್ಲಾದರೂ ಹೋಗೋರಾಗಿರ್ಬೋದು, ಈಗ ಮದುವೆ ಸೀಸನ್ ಅಲ್ವಾ, ಈ ಥರ ಸೀಸನ್ ಇದ್ದಾಗ ತುಂಬ ಜನ ಶಾಪಿಂಗ್ ಅಂತ ಹೇಳ್ಬಿಟ್ಟು ಅದು ಇದು ಅಂತ ಹೇಳ್ಬಿಟ್ಟು ಹೊರಗಡೆ ತುಂಬ ಸುತ್ತಾಡ್ತಾ ಇರ್ತೀವಿ ಅಲ್ವಾ. ಹಂಗಾಗಿ ನಮಗೆ ಫೇಸಲ್ಲಿ ಕೆಲವರಿಗೆ ಬೇಗ ಟ್ಯಾನು ಅದು ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ಅಂದರೆ ಸೂರ್ಯನ ಕಿರಣಗಳಿಂದ ನಮ್ಮ ಫೇಸಿಗೆ ಒಂದು ಏನಂತಾರೆ ಬ್ಲ್ಯಾಕ್ ಥರ ಬೇಗ ನಮ್ಮ ಮುಖ ಅನ್ನೋದು ಕನ್ವರ್ಟ್ ಆಗ್ತಾ ಇರುತ್ತೆ. ಕೆಲವರಿಗೆ ಅಷ್ಟು ಬೇಗ ಬ್ಲ್ಯಾಕ್ ಆಗೋದಿಲ್ಲ. ಕೆಲವರು ಹೊರಗಡೆ ಹೋಗಿ ಬಂದಿದ ತಕ್ಷಣ ಮುಖ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟು ಒಂಥರ ಆಗ್ಬಿಡುತ್ತೆ, ಸ್ವೆಟ್ ಆಗಿಬಿಟ್ಟು ಡಸ್ಟ್ ಎಲ್ಲ ಅಂಟ್ಕೊಂಡ್ಬಿಟ್ಟು ಈ ಥರ ಆಗ್ಬಿಟ್ಟಿರುತ್ತೆ ಅಲ್ವಾ. ಆ ಥರದವರಿಗೆ ಇದು ಒಂದು ಒಳ್ಳೆ ಟಿಪ್ ಅಂತ ಹೇಳ್ಬೋದು. ನಾನೀಗ ಹೇಳ್ಕೊಡುವಂಥ ಟಿಪ್ಪು ಟ್ಯಾನ್ ರಿಮೂವ್ ಮಾಡೋದಿಕ್ಕಂತ ಹೇಳ್ಬಿಟ್ಟು ನಾನು ಮನೇಲೇ ನಾವು ಒಂದು ಒಂದು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ನಾವು ಫೇಸ್ ಪ್ಯಾಕ್ನ ತಯಾರು ಮಾಡ್ತಾ ಇದ್ದೀನಿ ನಾನು. ಸೊ ಅದು ಯಾವ ಥರ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ. ಈಗ ಬನ್ನಿ, ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು. ಬಟ್ ಟ್ಯಾನ್ ಕೂಡ ಇದು ಟ್ಯಾನ್ ರಿಮೂವ್ ಆಗೋದಕ್ಕೆ ಈ ಒಂದು ಟಿಪ್ಪು ತುಂಬ ಈಸಿಯಾಗಿ ವರ್ಕ್ ಆಗುತ್ತೆ. ಅದೇ ರೀತಿ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಕೂಡ ಎಲ್ಲ ಥರದ ಸ್ಕಿನ್ ಅವರಿಗೂ ಕೂಡ ಇದೊಂದು ನಮಗೆ ರಿಸಲ್ಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಈಗ ಅದು ಯಾವ ಥರ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಇದಕ್ಕೋಸ್ಕರ ಬೇಕಾಗಿರುವಂತಹ ಇಂಗ್ರೀಡಿಯೆಂಟು ಒಂದು ಬೌಲ್ ತಗೊಂಬಿಟ್ಟು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು, ನೋಡಿ ಸ್ವಲ್ಪ ಅಂದರೆ ಸ್ವಲ್ಪ ನಿಂಬೆಹಣ್ಣು ತಗೋಬೇಕು. ಅದಾದ ನಂತರ ಕಾಫಿ ಪುಡಿ, ನಾರ್ಮಲ್ ಕಾಫಿ ಪುಡಿ. ನಿಮ್ಮ ಹತ್ರ ಈ ಥರ ನಾರ್ಮಲ್ ಕಾಫಿ ಪುಡಿ ಇಲ್ಲ ಅಂದರೆ ಈ ಥರ ಸುಂದರಿ ಅಂತ ಬರುತ್ತೆ ಅಲ್ವಾ, ಬಾಲಾಜಿ ಆಗಿರ್ಬೋದು, ಈ ಥರದ್ದಾದರೂ ಆಗಿರ್ಬೋದು. ಅಥವಾ ನಿಮ್ಮ ಹತ್ರ ಅದು ಯಾವುದು ಇಲ್ಲ ಅಂತ ಅಂದರೆ ಬ್ರೂ ಈ ಥರ ದರಿ ಗರಿ ಗರಿಯಾಗಿರುತ್ತೆ ನೋಡಿ, ಈ ಥರ ತುಂಬ ನುಣ್ಣಗಿರೋದಿಲ್ಲ, ಈ ಥರದ್ದು ತಗೋಬೇಕು. ಈ ಬ್ರೂ ಆಗಿರ್ಬೋದು, ನಮಗೆ ಸನ್ರೈಸ್ ಬರುತ್ತೆ ಅಲ್ವಾ, ಅದನ್ನು ತಗೋಬಾರ್ದು, ಈ ಥರ ಇರಬೇಕು, ಈ ಥರದ್ದು ತಗೋಬೇಕು. ಅದ್ರ ಜೊತೆಗೆ ರೋಸ್ ವಾಟರು, ಸ್ವಲ್ಪ ರೋಸ್ ವಾಟರು ನಿಮ್ಮ ಹತ್ರ ಯಾವುದಿದ್ರೆ ಅದು ತೊಗೋಬೋದು. ಅದಾದ ನಂತರ ಹುಳಿ ಮೊಸರು, ಅಂದರೆ ಇವತ್ತಿನ ಡೇಟಿಂದೇ ಅಲ್ಲದೇ ನೀವು ಆಲ್ರೆಡಿ ತಂದು ಒಂದು ಎರಡು ಮೂರು ದಿನ ಆಗಿರುತ್ತೆ ಅಲ್ವಾ, ಅಂಥ ಮೊಸರು ಅಂತ ತಗೋಬೇಕು. ಅಂದರೆ ಓಲ್ಡ್ ಒನ್, ಒಂದು ಮೂರು ನಾಲ್ಕು ದಿನದ ಹಿಂದೆ ತಂದಿರೋದು, ಅದು ಸ್ವಲ್ಪ ಹುಳಿ ಬಂದಿರುತ್ತೆ, ಹಂಗಾಗಿ ಅದನ್ನು ತೊಗೋಬೇಕು. ಅದಾದ ನಂತರ ಕಡಲೆ ಹಿಟ್ಟು, ನಿಮ್ಮ ಹತ್ರ ಯಾವುದಿದ್ರೆ ಆ ಕಡಲೆ ಹಿಟ್ಟನ್ನ ಬಳಸ್ಬೋದು. ನಾನು ಬಂದುಬಿಟ್ಟು ಇಲ್ಲಿ ಫಾರ್ಚೂನ್ ಅವ್ರು ತೊಗೊಳ್ತಾ ಇದ್ದೀನಿ. ನೀವು ಮನೇಲೇ ಕಡಲೆ ಹಿಟ್ಟು ಆಡಿಸಿರೋದಾಗಿರ್ಬೋದು ಅಥವಾ ಬೇರೆ ಯಾವ ಬ್ರ್ಯಾಂಡ್ ಆದರೂ ತೊಗೋಬೋದು, ಇಂಥದ್ದೇ ಅಂತ ಏನಿಲ್ಲ. ಇಷ್ಟೇ ಫ್ರೆಂಡ್ಸ್ ಬೇಕಾಗಿರೋದು ಇದಕ್ಕೆ. ಇದೆಲ್ಲ ಕೂಡ ಕ್ವಾಂಟಿಟಿಲಿ ನಮಗೆ ನೋಡ್ಕೊಂಬಿಟ್ಟು ಹಾಕ್ಕೊಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ನಾನೀಗ ಈ ಒಂದು ಬೌಲಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಹಾಕ್ಕೊಬೇಕು. ಅದಾದ ನಂತರ ಕಾಫಿ ಪುಡಿ, ಇದನ್ನು ಒಂದು ಟೇಬಲ್ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಅಂದರೆ ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ದೊಡ್ಡ ಟೇಬಲ್ ಸ್ಪೂನ್ ಆದರೆ ಒಂದು ಸ್ವಲ್ಪ ನೀವು ಕಡಿಮೆ ನೋಡ್ಕೊಂಡು ಹಾಕ್ಕೊಳ್ಳಿ. ಅದಾದ ನಂತರ ರೋಸ್ ವಾಟರ್, ರೋಸ್ ವಾಟರ್ನ ಒಂದು ಟೇಬಲ್ ಸ್ಪೂನಷ್ಟು ರೋಸ್ ವಾಟರ್ ಹಾಕ್ಕೋತಾ ಇದ್ದೀನಿ. ಅದಾದ ನಂತರ ಮೊಸರು, ಹುಳಿ ಮೊಸರಲ್ವ, ಇದನ್ನು ಕೂಡ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಕೊನೆಯದಾಗಿ ನಿಂಬೆಹಣ್ಣು, ನಿಂಬೆಹಣ್ಣನ್ನು ಕೂಡ ಹಿಂಡ್ಬಿಟ್ಟು ಜೊತೆಗೆ ಲಾಸ್ಟಲ್ಲಿ ಸ್ವಲ್ಪ ಶುಗರ್ ಹಾಕ್ಕೊಬೇಕು. ನೋಡಿ, ಇಷ್ಟೇ, ಸ್ವಲ್ಪ ಅಂದರೆ ಸ್ವಲ್ಪ ಶುಗರ್. ಸೊ ಈಗ ಈ ವ್ಯಾಕ್ಸಿಂಗ್ ಮಾಡೋದಕ್ಕಾಗಿರ್ಬೋದು, ಅಂದರೆ ಶುಗರ್ ಏನಕ್ಕಪ್ಪ ಅಂತಂದರೆ ನಮ್ಮ ಮುಖದಲ್ಲಿ ಇರ್ತಕ್ಕಂಥ ಒಂದು ಬೇಬಿ ಹೇರ್ ಇರುತ್ತೆ ಅಲ್ವಾ, ಚಿಕ್ಕ ಚಿಕ್ಕ ಕೂದಲು, ಆ ಕೂದಲು ರಿಮೂವ್ ಆಗೋದಕ್ಕೋಸ್ಕರ ಶುಗರ್ ಹಾಕೋತಾ ಇರೋದು. ಈಗ ನಾವು ವ್ಯಾಕ್ಸಿಂಗ್ ಮಾಡಬೇಕಂದ್ರೂ ಕೂಡ ನಾವು ಕಂಪಲ್ಸರಿ ಶುಗರ್ ಬಳಸ್ತಾರೆ ವ್ಯಾಕ್ಸಿಂಗ್ ಮಾಡೋರು ಕೂಡ. ನೋಡಿ, ಇದರಲ್ಲಿ ಮೊಸರನ್ನ ನೀವು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಅಂದರೆ ಈ ಥಿಕ್ನೆಸ್ಸು ನಮಗೆ ಮುಖಕ್ಕೆ ಹಚ್ಕೊಳ್ಳೋದಕ್ಕೆ ಕ್ರೀಮ್ ಥರ ಬರಬೇಕು. ಆ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ಕೂಡ ನಾವು ಮೊಸರು ಹಾಕ್ಕೊಂಡು ಕಲಿಸ್ಕೊಬೇಕು. ಸ್ವಲ್ಪ ಮೊಸರು ಜಾಸ್ತಿ ಇಡ್ಸಿದ್ರೂ ಪರವಾಗಿಲ್ಲ. ನೋಡಿ, ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಮೊಸರು ಬೀಳುತ್ತೆ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ಕೂಡ ಕಲಿಸ್ಬೇಕು. ಈಗ ಏನಪ್ಪ ಅಂದರೆ ತುಂಬ ಜನ ಎಲ್ಲರ ಮನೆಯಲ್ಲೂ ಕೂಡ ಬ್ರೂ ಮತ್ತು ಸನ್ರೈಸು ಬಳಸ್ತಿರ್ತೀರ. ನಮ್ಮ ಹತ್ರ ಈ ಥರ ನಾರ್ಮಲ್ ಕಾಫಿ ಪುಡಿ ಇರಲ್ಲ ಅಂತ ಅನ್ನೋರು ಅದನ್ನೇ ಬಳಸ್ಕೋಬೋದು, ಏನೂ ಆಗೋದಿಲ್ಲ. ಬಟ್ ಏನಂದರೆ ಈ ಥರ ಸ್ವಲ್ಪ ಗರಿ ಗರಿಯಾಗಿರುವಂಥ ಕಾಫಿ ಪುಡಿ ಹಾಕಿದರೆ ಮುಖದ ಮೇಲಿರೋ ಟ್ಯಾನು ನಾವು ವಾಶ್ ಮಾಡ್ಕೊಬೇಕಾದ್ರೆ ಬೇಗ ಚೆನ್ನಾಗಿ ರಿಮೂವ್ ಆಗುತ್ತೆ, ಅದ್ರ ಜೊತೆಗೆ ಅಬ್ಸರ್ವ್ ಕೂಡ ಮಾಡ್ಕೊಳ್ಳುತ್ತೆ. ಹಂಗಾಗಿ ಅದನ್ನು ಹಾಕೋದಕ್ಕೆ ಹೇಳಿದ್ದು. ನೋಡಿದ್ರಿ ಅಲ್ವಾ, ಈ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ಕೂಡ ನಾವು ಕಲಿಸ್ಕೊಬೇಕಾಗತ್ತೆ. ಇದನ್ನು ನೀವು ಡೈರೆಕ್ಟಾಗಾದರೂ ಮುಖಕ್ಕೆ ಹಚ್ಕೋಬೋದು. ಅದರ್ವೈಸ್ ನೀವು ಒಂದು ಒನ್ ಆರ್ ಟೂ ಅವರ್ಸು ಫ್ರಿಜ್ಜಲ್ಲಿ ಇಟ್ಬಿಟ್ಟು, ನಾರ್ಮಲ್ ಡೀಪಲ್ಲಿ ಇಡಬಾರ್ದು, ನಾರ್ಮಲಲ್ಲೇ ಇಟ್ಬಿಟ್ಟು ಹಚ್ಕೊಂಡ್ರೆ ಇನ್ನೂ ನೀವು ರಿಸಲ್ಟು ಇನ್ನೂ ಚೆನ್ನಾಗಿ ಕೊಡುತ್ತೆ. ಇದನ್ನು ವಾರಕ್ಕೆ ಒಂದು ಸಾರಿ ಆದರೂ ಹಚ್ಕೋಬೇಕು, ಇಲ್ಲ ಅಂದರೆ ನೀವು ಮೂರು ದಿನಕ್ಕೆ ಒಂದು ಸಾರಿ ಹಚ್ ಆದರೂ ಹಚ್ಕೊಂಡ್ರೆ ನಿಮ್ಮ ಫೇಸಲ್ಲಿರ್ತಕ್ಕಂಥ ಟ್ಯಾನು ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ. ಜೊತೆಗೆ ಬ್ಲ್ಯಾಕ್ ಇರೋರು ವೈಟ್ ಆಗ ವೈಟ್ ಕೂಡ ಆಗ್ತಾರೆ ತುಂಬ ಜನ. ಫ್ರೆಂಡ್ಸ್ ನೋಡಿ, ಈಗ ನಾನು ಇದನ್ನು ಯಾವ ಥರ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ. ಈ ಥರ ಇದರಿಂದ ಬೆನಿಫಿಟ್ ಏನಪ್ಪ ಅಂತ ಅಂದರೆ, ನಮಗೆ ಈ ಥರ ಕಣ್ಣತ್ರ ಕೂಡ ತುಂಬ ಜನಕ್ಕೆ ಇಲ್ಲಿ ಬ್ಲ್ಯಾಕ್ ಮಾರ್ಕ್ಸ್ ಇರುತ್ತೆ, ಇಲ್ಲಿ ಸರ್ಕಲ್ಸ್ ಟೈಪು ಈ ಥರ ಹಾಫ್ ಮೂನ್ ಶೇಪಲ್ಲಿ ಈ ಥರ ಇರುತ್ತೆ ಅಲ್ವಾ, ಇದು ಕೂಡ ಬೇಗ ರಿಮೂವ್ ಆಗುತ್ತೆ ಇದನ್ನು ಹಚ್ಚೋದ್ರಿಂದ. ಸಮ್ಮರ್ ಆಗಿರೋದ್ರಿಂದ ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಹಚ್ಚಿದ್ರೆ ಇನ್ನೂ ಒಳ್ಳೆ ರಿಸಲ್ಟನ್ನು ನೀವು ತಗೋಬೋದು ಇದರಿಂದ. ನೋಡಿ, ಈ ಥರ ಈ ಥರ ಸರ್ಕಲ್ ಶೇಪಲ್ಲಿ ಸ್ವಲ್ಪ ಇಲ್ಲಿ ಇಲ್ಲಿ ಮಾತ್ರ ಈ ಥರ ಮಸಾಜ್ ಮಾಡಿ. ಎಲ್ಲ ಕಡೆನೂ ಹಚ್ಕೊಬೇಕು ಮುಖದ ಮೇಲೆ. ನಿಮಗೆ ಯಾವಾಗಲೂ ಕೂಡ ಕಲಿಸ್ಕೊಳ್ಳೋದಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತಂದರೆ ಈ ಥರ ರೆಡಿ ಮಾಡಿ ಮಾಡಿ ಇಟ್ಕೊಂಡಿರೋದನ್ನು ಒಂದು ವಾರಕ್ಕಾಗುವಷ್ಟು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಒಂದು ಪ್ಲಾಸ್ಟಿಕ್ ಒಂದು ಚಿಕ್ಕ ಒಂದು ಕಂಟೈನರಲ್ಲಿ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಎರಡು ದಿನಕ್ಕೊಂದ್ಸರಿ ಅಥವಾ ಮೂರು ದಿನಕ್ಕೊಂದ್ಸರಿ ಹಚ್ಕೊಬೋದು. ಈ ಬೇಸಿಗೆ ಕಾಲ ಪೂರ್ತಿ ನಾವು ಸ್ಕಿನ್ ಕೇರು ತುಂಬ ಇಂಪಾರ್ಟೆಂಟು. ಕೆಲವರು ಸನ್ಸ್ಕ್ರೀನ್ ಹಚ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾರೆ, ಅದ್ರ ಜೊತೆಗೆ ಕೆಲವರು ಹಚ್ಚದೇನೆ ಹೋಗ್ತಾ ಇರ್ತಾರೆ, ಅಭ್ಯಾಸ ಇರೋದಿಲ್ಲ ಅಂಥವ್ರಿಗೆ ಇದು ತುಂಬ ಈ ಥರ ಹಚ್ಕೊಬೇಕು. ಈ ಥರ ಹಚ್ಕೊಂಡ ನಂತರ ನೋಡಿ, ನಾನು ಹಚ್ಕೊಂಡು ಎರಡು ಸ್ಪೂನು ಕಲಸಿರೋದು ಅಲ್ವಾ, ಕಡಲೆ ಹಿಟ್ಟು ಎರಡು ಸ್ಪೂನು, ಒಂದು ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿ, ಇಷ್ಟು ರೆಡಿಯಾಗಿದೆ. ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತೆ ಮತ್ತೆ ಹಚ್ಕೊತಾ ಇರ್ಬೋದು. ವಾರದಲ್ಲಿ ದಿನ ಹಚ್ಚಿದ್ರೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ. ಸೊ ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಫೇಸ್ ವಾಶ್ ಮಾಡಿದ ತಕ್ಷಣ ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಒಂಥರ ರಿಲೀಫ್ ಅಂತ ಅನಿಸುತ್ತೆ. ನೋಡಿದ್ರಿ ಅಲ್ವಾ, ಈ ಥರ ಅಪ್ಲೈ ಮಾಡ್ಕೊಂಡ್ಮೇಲೆ ಒಂದು ಒನ್ ಅವರ್ ಇದ್ದರೆ ಅದು ಡ್ರೈ ಆಗಿಬಿಡುತ್ತೆ. ಅದಾದ ನಂತರ ವಾಶ್ ಮಾಡ್ಕೊಬೇಕು. ಡ್ರೈ ಆದಮೇಲೆ ನಾವು ಮುಖ ತೊಳ್ಕೊಬೇಕು, ಅದಕ್ಕಿಂತ ಮೊದಲು ತೊಳ್ಕೊಬೇಡಿ. ನೋಡಿದ್ರಿ ಅಲ್ವಾ, ಈ ಥರ ರೆಗ್ಯುಲರಾಗಿ ಹಚ್ಚಿ ತುಂಬ ಯೂಸ್ಫುಲ್ಲು ಇದು ಬಂದುಬಿಟ್ಟು ಬೇಸಿಗೆ ಕಾಲದಲ್ಲಿ. ಸೊ ಇದು ಒಣಗಿದ್ದಾದ ನಂತರ ನೀವು ಮುಖ ತೊಳ್ಕೊಳ್ಳೋದು ಇಷ್ಟೇನೆ. ನಿಮಗೆ ನಾನು ವಾಶ್ ಮಾಡಿದ್ದಾದಮೇಲೆ ನಾನು ಅದರ ರಿಸಲ್ಟು ಕೂಡ ತೋರಿಸ್ತೀನಿ, ಮುಖ ಯಾವ ಥರ ಎಷ್ಟು ನೀಟಾಗಿ ಕ್ಲಿಯರ್ ಆಗಿರುತ್ತೆ ಅಂತ. ನೋಡಿದ್ರಿ ಅಲ್ವಾ, ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಸ್ಟಿಕ್ಕಿ ಸ್ಟಿಕ್ಕಿ ಆಗಿದೆ, ಡ್ರೈ ಆಗಿಬಿಟ್ಟಿದೆ, ಈಗ ಎಲ್ಲ ಆರ್ಬಿಟ್ಟಿದೆ. ಈಗ ಇದನ್ನು ನಾನು ವಾಶ್ ಮಾಡ್ಕೊಂಬಂದು ನನ್ನ ಮುಖ ಯಾವ ಥರ ಇರುತ್ತೆ ಅನ್ನೋದನ್ನು ಮತ್ತೆ ತೋರಿಸ್ತೀನಿ. ನೋಡಿದ್ರಿ ಅಲ್ವಾ, ನಾನು ಈಗಷ್ಟೇ ಮುಖ ತೊಳ್ಕೊಂಬಂದಿದ್ದೀನಿ. ಬಿಸಿನೀರಲ್ಲಿ ತೊಳ್ಕೊಬಾರ್ದು, ತಣ್ಣೀರಲ್ಲೇ ತೊಳ್ಕೊಬೇಕು. ನೋಡಿದ್ರಿ ಅಲ್ವಾ, ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ನನ್ನ ಮುಖ. ನಾನು ಇನ್ನೂ ಜಸ್ಟ್ ವಾಶ್ ಮಾಡ್ಕೊಂಬಂದಿದ್ದೀನಿ ಅಷ್ಟೇ, ಇನ್ನೂ ಒರೆಸ್ಕೊಂಡಿಲ್ಲ ನನ್ನ ನೀರು. ನೋಡಿ, ಅದೇ ಹಂಗೆ ಇದೆ ನೀರೆಲ್ಲ. ಸೊ ಎಷ್ಟು ನೀಟಾಗಿ ಕ್ಲಿಯರ್ ಆಗುತ್ತೆ ಫೇಸ್ ಅನ್ನೋದು. ಎಷ್ಟು ಕೆಲವರು ಬ್ಲ್ಯಾಕ್ ಇರೋರು, ನಾನು ಬ್ಲ್ಯಾಕ್ ಇದ್ದೀನಿ, ಕೆಲವರಿಗೆ ಟ್ಯಾನ್ ಎಲ್ಲ ಹಂಗೆ ಅಂಟ್ಕೊಂಡ್ಬಿಟ್ಟು ತುಂಬ ದಿನಗಳಿಂದ, ಅಂದರೆ ಸ್ವೆಟ್ ಆಗಿಬಿಟ್ಟು ಆಯಿಲಿ ಸ್ಕಿನ್ ಇರೋರಿಗೆ ಅವರು ಬ್ಲ್ಯಾಕ್ ಆಗ್ತಾ ಬರ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು. ನೋಡಿದ್ರಿ ಅಲ್ವಾ ನನ್ನ ಫೇಸ್ ಯಾವ ಥರ ಇದೆ. ಸೊ ನನಗೆ ಈ ಥರ ಡೆಲಿವರಿ ಆದ ನಂತರ ಇಲ್ಲೆಲ್ಲ ಕೂಡ ಪಿಗ್ಮೆಂಟೇಷನ್ ಬಂದಿತ್ತು, ಅದು ಕೂಡ ಹೋಗಿದೆ ಈ ಒಂದು ಇದರಿಂದ. ನೋಡಿ, ಈ ಕಡೆ ಸೈಡೆಲ್ಲ ಕೂಡ ಆಲ್ರೆಡಿ ಹೋಗ್ಬಿಟ್ಟಿದೆ. ಇಲ್ಲೂ ಮೂಗಿನ ಮೇಲೆ ಇಲ್ಲೆಲ್ಲ ಕೂಡ ಇತ್ತು, ಇದು ಹೋಗ್ಬಿಟ್ಟಿದೆ. ಇಲ್ಲಷ್ಟೇ ಇನ್ನೂ ಸ್ವಲ್ಪ ಇದೆ. ನೀವು ಒಂದು ಒನ್ ಮಂತ್ ಅಷ್ಟು ಅಷ್ಟು ನೀವು ರೆಗ್ಯುಲರಾಗಿ ಹಚ್ಕೊಂಡ್ರಿ ಅಂದರೆ ತುಂಬ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ನೀವು ನೋಡ್ಬೋದು.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ತುಂಬ ಕೆಲವೊಂದು ಟಿಪ್ಸನ್ನೆಲ್ಲ ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಾನು ಹೇಳುವಂಥ ಟಿಪ್ಸು ನಾನು ಪರ್ಸ್ನಲಿ ನಾನೆಲ್ಲ ಕೂಡ ನಾನು ಬಳಸುವಂತಹ ಟಿಪ್ಸೇ ನಾನು ಹೇಳೋದು. ಯಾವುದೇ ರೀತಿ ಸುಳ್ಳು ಆಗಿರ್ಬೋದು ಈ ಥರ ಏನೂ ಹೇಳೋದಿಲ್ಲ. ನಾನು ನಾನು ಬಳಸುವಂಥ ಟಿಪ್ಸ್ನೇ ನಾನು ಹೇಳ್ತೀನಿ. ನೋಡಿದ್ರಿ ಅಲ್ವಾ, ಇದೇ ಈ ಒಂದು ಟಿಪ್ಪನ್ನು ತುಂಬ ಜನಕ್ಕೆ ಈ ಒಂದು ತೊಂದರೆಯಿಂದ ಬೇಜಾರಾಗ್ತಿರ್ತಾರೆ, ಕೆಲವೊಬ್ಬರು ಸಫರ್ ಆಗ್ತಾ ಇರ್ತಾರೆ, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.